ರಾಜ್ಯ ಸರ್ಕಾರ ಜಾರಿಗೆ ತಂದ ಗ್ಯಾರಂಟಿಗಳು ಜನರಿಗೆ ಸರಿಯಾಗಿ ತಲುಪುತ್ತಿಲ್ಲ. ಇನ್ನು ಕಾಂಗ್ರೆಸ್ ಸರ್ಕಾರವು ದಿವಾಳಿಯಾಗಿದ್ದು, ಮುಂದೆ ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಮತದಾರರಿಂದ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ತಿಳಿಸಿದರು.
ಸೂಚನೆ ಅಂತ, ದಿಕ್ಸೂಚನೆ ಅಂತ. ಹಾಗಾಗಿ ಬರುವ ಲೋಕಸಭೆ ಚುನಾವಣೆ, ದೇಶ ಚುನಾವಣೆ ನಾವು ಯಶಸ್ವಿ ಆಗ್ತೀವಿ, 28ರಲ್ಲೂ ಗೆಲ್ತೀವಿ.
ನಾಡಿದ್ದು ರಾಜ್ಯಸಭಾ ಚುನಾವಣೆ ಇದೆ. ಮತ್ತೆ ಮತದಾನ ಬಿಜೆಪಿ ಇದೆಯಾ? ಬನ್ನಿ ಅಮಿತ್.
ಭಾರತೀಯ ಜನತಾ ಪಾರ್ಟಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನ.
ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಗ್ಯಾರಂಟಿ ಯೋಜನೆಗಳಿಂದ ಕರ್ನಾಟಕ ಸರ್ಕಾರ ದಿವಾಳಿಯಾಗಿದೆ. ರಾಜ್ಯ ಸರ್ಕಾರ ನೀಡಿರುವ ಯಾವುದೇ ಗ್ಯಾರಂಟಿ ಜನರಿಗೆ ಸರಿಯಾಗಿ ತಲುಪಿಲ್ಲ. ಅನ್ನಭಾಗ್ಯ, ಶಕ್ತಿ, ಗೃಹಲಕ್ಷ್ಮಿ, ಯುವನಿಧಿ, ಉಚಿತ ವಿದ್ಯುತ್ ಯೋಜನೆಗಳು ಅರ್ಧದಷ್ಟು ಜನರಿಗೆ ತಲುಪಿಲ್ಲ. ಇದನ್ನೆಲ್ಲ ರಾಜ್ಯದ ಜನ ಗಮನಿಸುತ್ತಿದ್ದಾರೆ. ಇವತ್ತು ಕಾಂಗ್ರೆಸ್ನವರು ಸೊಕ್ಕಿನಿಂದ ನಡೆಯುತ್ತಿದ್ದಾರೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಜನ ಕಾಂಗ್ರೆಸ್ಗೆ ತಕ್ಕ ಪಾಠ ಕಲಿಸುತ್ತಾರೆ ಎಂದರು. ಸೂರ್ಯಚಂದ್ರ ಇರೋದು ಎಷ್ಟು ಸತ್ಯನೋ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಮಂತ್ರಿ ಆಗೋದು ಅಷ್ಟೇ ಸತ್ಯ. ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ಜನಪರ, ರೈತರ ಪರ, ಎಲ್ಲ ವರ್ಗದವರ ಪರ ಆಡಳಿತ ನೀಡಿ 10 ವರ್ಷಗಳ ಕಾಲ ಯಶಸ್ವಿಯಾಗಿ ಅಧಿಕಾರ ನಡೆಸಿದ್ದಾರೆ. ದೇಶದಲ್ಲಿ 400 ಮಂದಿ ಲೋಕಸಭಾ ಸದಸ್ಯರು ಆಯ್ಕೆಯಾಗಿರುತ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಎನ್ಡಿಎ ಒಕ್ಕೂಟ ಛಿದ್ರ ಛಿದ್ರವಾಗುತ್ತಿದ್ದು, ಉತ್ತರ ಪ್ರದೇಶದಲ್ಲಿ ಮೈತ್ರಿಕೂಟದಲ್ಲಿ ಕಚ್ಚಾಟ ನಡೆಯುತ್ತಿದೆ. ಪಶ್ಚಿಮ ಬಂಗಾಳದಲ್ಲಿ ಬೇರೆಯಾಯಿತು. ದೆಹಲಿಯಲ್ಲಿ ಕೇಜ್ರಿವಾಲ್ ಬಿಟ್ಟು ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ. ಒಟ್ಟಾರೆ ಮೈತ್ರಿಕೂಟ ವಿಭಜನೆ ಆಗುವುದು ಖಚಿತ ಎಂದರು. ನರೇಂದ್ರ ಮೋದಿಯವರ ಜನಪ್ರಿಯತೆ ಇನ್ನೂ ಹೆಚ್ಚಾಗಿದೆ. ಕಾಂಗ್ರೆಸ್ಗೆ ಬಿಜೆಪಿ ನರೇಂದ್ರ ಮೋದಿ ಮೇಲೆ ಆರೋಪ ಮಾಡುವುದು ಬಿಟ್ಟರೆ ಬೇರೆ ಏನೂ ಇಲ್ಲ. ರಾಹುಲ್ ಗಾಂಧಿ ಭಾರತ್ ಜೋಡೋ ಯಾತ್ರೆ ಮಾಡುತ್ತಿಲ್ಲ, ಅದು ತೋಡೋ ಯಾತ್ರೆ ಎಂದು ವ್ಯಂಗ್ಯ ವ್ಯಕ್ತಪಡಿಸಿದರು. ರಾಹುಲ್ ಗಾಂಧಿ ಅವರ ತಾತ ಅಜ್ಜಿ ಇದ್ದಾಗ ಭಾರತ ವಿಭಜನೆಯಾಗಿದೆ. ಚೀನಾ ಪಾಕಿಸ್ತಾನಕ್ಕೆ ಜಾಗ ಬಿಟ್ಟುಕೊಟ್ಟಿದ್ರೆ ಭಾರತ್ ಜೋಡೋ ಅಂತಿದ್ರ. ಸಂಸದ ಡಿಕೆ ಸುರೇಶ್ ದೇಶ ವಿಭಜನೆ ಬಗ್ಗೆ ಮಾತಾಡ್ತಾರೆ, ಇದೆಲ್ಲ ಎಷ್ಟು ಸರಿ ಎಂದು ಪ್ರಶ್ನೆ ಮಾಡಿದ್ರು. ಕರ್ನಾಟಕಕ್ಕೆ ಏನೋ ಅನ್ಯಾಯವಾಗಿದೆ. ದೆಹಲಿಯಲ್ಲಿ ಪ್ರತಿಭಟನೆ ಮಾಡಿ ಕರ್ನಾಟಕದ ಗೌರವವನ್ನ ಹಾಳು ಮಾಡ್ತಾರೆ. ದೇಶ ವಿಭಜನೆ ಬಗ್ಗೆ ಮಾತನಾಡುವವರು ದೇಶದ್ರೋಹಿಗಳು ಎಂದು ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದರು. ಕೆಎಸ್ ಈಶ್ವರಪ್ಪ ದೇಶ ವಿಭಜನೆ ಬಗ್ಗೆ ಮಾತನಾಡುವವರಿಗೆ ಆ ರೀತಿ ಕಾನೂನು ಮಾಡಬೇಕು ಎಂದರು. ಆ ರೀತಿ ಮಾಡುವುದು ತಾಯಿಗೆ ದ್ರೋಹ ಮಾಡಿದಂತ ಅಲ್ವಾ? ರಾಹುಲ್ ಗಾಂಧಿ ಅವರಂತಹ ಎಳಸು ರೀತಿ ಮಾತನಾಡಿ ಭಾರತದ ಗೌರವ ಹಾಳು ಮಾಡುತ್ತಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದ್ರು. ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡರಾದ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಅಮಿತ್ ಶೆಟ್ಟಿ, ಬಿಜೆಪಿ ಯುವ ಮೋರ್ಚಾ ಮಾಜಿ ಅಧ್ಯಕ್ಷ ಎಚ್ಎನ್ ನಾಗೇಶ್, ಚನ್ನಕೇಶವ್, ಶೋಭನ್ ಬಾಬು ಇತರರು ಉಪಸ್ಥಿತರಿದ್ದರು.
ನಾನು ಕಾಂಗ್ರೆಸ್ಸಿನ ಮುಖಂಡರಿಗೆ ಕೇಳಕ್ಕೆ ಇಚ್ಛೆ ಪಡ್ತೀನಿ, 135 ಸೀಟ್ ಇದೆಯಲ್ಲ, ಯಾಕೆ ರೆಸಾರ್ಟ್ ಶಿಫ್ಟ್ ಆಗ್ತೀರಿ? ರೆಸಾರ್ಟ್ ರಾಜಕಾರಣ ಕಲಿಸಿದ್ವಿ, ಹಾಳು ಮಾಡಿದ್ವಿ. ಹಾಗಾಗಿ ಅವ್ರಿಗೆ ಭಯ ಇದೆ, ಸೋಲ್ತೀವಿ ಅಂತೇಳಿ. ಹಾಗಾಗಿ ರೆಸಾರ್ಟ್ ಶಿಫ್ಟ್ ಆಗ್ತಾರೆ. ನಮಗೆ ವಿಶ್ವಾಸ ಇದೆ, ಮೈತ್ರಿ ಪಕ್ಷದ ಅಭ್ಯರ್ಥಿನ ಗೆಲ್ತಾರೆ, ನಾವು ಗೆಲ್ತೀವಿ.
ಸರ್ ಸರ್ ಸರ್, ಈಗ ಯತ್ನಾಳ್ ಅವರು ವಿಜಯೇಂದ್ರ ಬಗ್ಗೆ
ಗಟ್ಟಿ ಇದೆ. ಇವತ್ತು ಬಹಳ ದೊಡ್ಡ ಪಕ್ಷ ಅಂದರೆ ಭಾರತೀಯ ಜನತಾ ಪಾರ್ಟಿ ಬಲಿಷ್ಠವಾಗಿದೆ. ನರೇಂದ್ರ ಮೋದಿಯವರಂಥ ಒಬ್ಬ ವಿಶ್ವಮೆಚ್ಚಿದ ಪ್ರಧಾನಮಂತ್ರಿಗಳು, ಚಾಣಕ್ಯ ಅಮಿತ್ ಶಾ, ಸಂಘಟನಾ ಚತುರ ಮತ್ತು ನಡ್ಡಾ ಭಾರತೀಯ ರಾಷ್ಟ್ರೀಯ ಅಧ್ಯಕ್ಷ ಸರ್. ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಬಹಳ ಬಲಿಷ್ಠವಾಗಿದೆ. ನಮ್ಮ ವರಿಷ್ಠರು ಗಟ್ಟಿತನ ಇದೆ. ಈಗಾಗಲೇ ಯತ್ನಾಳ್ರವರು ಯಾವುದು ಮಾತಾಡ್ತಾರೆ, ಚರ್ಚೆ ಮಾಡ್ತಾರೆ ಆದಿ ಬೀದಿಲಿ. ಈ ದೇಶದ ಚುನಾವಣೆ ನಾವೆಲ್ಲ ಒಟ್ಟಾಗಿ ಹೋಗ್ಬೇಕಂತ ಅವರು ಹೇಳಿದೆ. ಹಾಗಾಗಿ ನೋಡಿ, ಒಂದು ರಾಜಕೀಯ ಪಕ್ಷದ ಸಣ್ಣ ಪುಟ್ಟ ವ್ಯತ್ಯಾಸ ಇರುತ್ತೆ, ಎಲ್ಲವೂ ಸರಿಯಾಗಿದೆಯಲ್ಲ.
ಅಲ್ಲ, ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದಾರಾ ಅಥವಾ ಏನು ಯತ್ನಾಳ್ಗೆ ಮಾತಾಡಬೇಡಿ ಅಂತ ಏನು?
ರಾಷ್ಟ್ರ ಮಟ್ಟದಲ್ಲಿ ನಡೆಯುತ್ತ ವಿಚಾರದ ಬಗ್ಗೆ ನಾನು ಮಾಧ್ಯಮದ ಮುಂದೆ ಚರ್ಚೆ ಮಾಡೋಕ್ಕೆ ಇಚ್ಛೆ ಪಡಲ್ಲ.
ಯತ್ನಾಳ್ ಹತ್ರ ಪರ್ಸನಲ್ ಮಾತಾಡಿದ್ರೆ ಈ ಥರ ಮಾತಾಡಬೇಡಿ ಅಂತ ನೀವೇನು ಹೇಳಿದ್ದೀರಾ?
ಇದು ರಾಷ್ಟ್ರ ನಾಯಕರ
ಅಲ್ಲ, ನೀವು ಪರ್ಸನಲ್ ಈ ಥರ ಮಾತಾಡಬೇಡಿ, ಯಾಕೆಲ್ಲ
ನೀವು ಪರ್ಸನ್ ನೀವೇನಾರು ಹೇಳಿದ್ದೀರಾ ಸರ್?
ಯತ್ನಾಳ್ ನಮ್ಮ ಸ್ನೇಹಿತರ ತಪ್ಪೇನಿದೆ? ನನಗೆ ಸಿಕ್ಕಿದ್ರೆ ಆತ್ಮೀಯರೇ.
ಮಾತಾಡಿದ್ದೀರಾ ನೀವೇನಾದ್ರು
ಇತ್ತೀಚೆಗೆ ಮೊದಲಿನಷ್ಟು ಮಾತಾಡ್ತಿದ್ದಾರೆ, ಸೈಲೆಂಟ್ ಆಗೋದು.
ಸೈಲೆಂಟ್ ಆಗಿ?
ಅದಕ್ಕೆ ಏನಾದ್ರು ವಿಜಯೇಂದ್ರ ಅಧ್ಯಕ್ಷ ಆದ್ಮೇಲೆ ಏನಾದ್ರು ಭೇಟಿ ಮಾಡಿ.
ಸಹಜ, ಎಲ್ಲ ಸಣ್ಣ ಪುಟ್ಟ ವ್ಯತ್ಯಾಸ ಇರುತ್ತೆ, ಇವೆಲ್ಲ ಸರಿಯಾಗಿದೆ ಈಗ. ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡೋಕ್ಕೂ ಇಚ್ಛೆ ಪಡಲ್ಲ.
ಸರ್, ಈಗ ನೀವು ಲೋಕಸಭಾ ಸ್ಪರ್ಧೆಗೆ ಸ್ಪರ್ಧೆ ಮಾಡ್ತೀರಾ ಹೆಂಗೆ ಸರ್?
ನಾನು ದಾವಣಗೆರೆಗೆ ಮತ್ತು ಕೆಲವು ಲೋಕಸಭೆ ಆಕಾಂಕ್ಷಿಗಳು ಅಂತ ಹೇಳಿದ್ರೆ ಸತ್ಯನವರು ಸಹಜ, ತಪ್ಪಲ್ಲ.
ನೀವು ಆಕಾಂಕ್ಷಿ ಸರ್?
ಕಾರ್ಯಕರ್ತರು, ಮುಖಂಡರು ಅಪೇಕ್ಷೆ ಇದೆ ಸ್ಪರ್ಧೆ ಮಾಡಬೇಕಂತ, ಮತ್ತಾರ ಅಪೇಕ್ಷೆ ಇದೆ. ನಮ್ಮ ನಾಯಕರಾದ ಯಡಿಯೂರಪ್ಪನವರಿಗೆ
ಈ ಭಾಗದಲ್ಲಿ ಜೆಡಿಎಸ್ ಸ್ಟ್ರಾಂಗ್ ಹೇಳ್ತಾರ ಅಂತ.
ಅಲ್ಲ, ಮೈತ್ರಿ ವರ್ಕೌಟ್ ಆಗುತ್ತೆ, ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಹೇಳಿ ಅಂತ ಸರ್.
ನಾನು ವೈಯಕ್ತಿಕ ಅಭಿಪ್ರಾಯ ಹೇಳಕ್ಕ, ಪಕ್ಷ ಕಾರ್ಯಕರ್ತ ನಮ್ಮ ರಾಷ್ಟ್ರ ನಾಯಕರ, ರಾಷ್ಟ್ರೀಯ ನಮ್ಮ ನಾಯಕರು ವರಿಷ್ಠ ತೀರ್ಮಾನ ಬದ್ಧರಾಗಿರ್ತೀವಿ.
ಅಲ್ಲ, ಈ ಪ್ರಶ್ನೆ ಯಾಕೆ
ಅಲ್ಲ ಸರ್, ಈಗ ಮೈತ್ರಿ
ಅರ್ಥ
ಸೂಕ್ತ? ಅಲ್ಲ, ಈ ಪ್ರಶ್ನೆ ಯಾಕೆ ಸೂಕ್ತ ಅಂದ್ರೆ ಹಾಸನ ಹೌದು.
ಸರ್, ಈಗ ಮೈತ್ರಿ ರಾಷ್ಟ್ರ ಮಟ್ಟದಲ್ಲಾಗಿದ್ರು ಕೂಡ. ಸೊ ಹಾಗಿದ್ದಾಗ ಸರ್, ಒಂದು ನಿಮಿಷ, ಈಗ ನೀವು ರಾಜ್ಯದಲ್ಲಿ ನೀವು ಕೆಲವು ಕ್ಷೇತ್ರಗಳಲ್ಲಿ ಜೆಡಿಎಸ್ ಜೊತೆ ಸೇರಿ ಪ್ರಚಾರ ಮಾಡಬೇಕಾಗುತ್ತೆ ವೇದಿಕೆ.
28ಕ್ಕೆ 20 ನಾವೆಲ್ಲ ನೋಡೋಣ, 28 ಗೆಲ್ತೀವಿ ಅಂದ್ರೆ ಏನು ಮತ್ತೆ ಪ್ಲಸ್ ತಾನೆ. ಈಗ ಸೀಟು ನನಗೆ ಎಷ್ಟಾಗ್ತದೆ ಗೊತ್ತಿಲ್ಲ.